ಗುರುಗಳೇ, ತಾವು ಹೇಳ್ತಿದ್ರಿ ಇದನ್ನ ಒಂದು ದಾಖಲೆ ನಿರ್ಮಿಸುವಂತಹ ಒಂದು ಆ, ಕಾರ್ಯ ನಡೀತಿದೆ ಅನ್ನೋದು. ನೀವು ಲಾಸ್ಟ್ ಟೈಮ್ ಕೂಡ, ಹೋದ ವರ್ಷ ಕೂಡ ಒಂದು ವೈಭವದ ಕಾರ್ಯಕ್ರಮ ಆದಾಗ ಅದು ಕೂಡ ದಾಖಲಾಗಿತ್ತು.
ಹೌದೌದು.
ಈ ಸಲಿನೂ ಕೂಡ ಗ್ಲೋಬಲ್ ವರ್ಲ್ಡ್ ರೆಕಾರ್ಡ್ನವರು ಇದನ್ನ ಮಾಡ್ತಿದ್ದಾರೆ ಅನ್ನುವಂಥದ್ದು.
ಹೌದು, ಅವ್ರದ್ದು ಒಂದು ಸುಮಾರಷ್ಟು ಅವ್ರದ್ದು ಕಂಡೀಷನ್ ಇರ್ತದಲ್ವ, ಹಿಂದೆಂದೂ ಆಗಿರಬಾರ್ದು ರೆಕಾರ್ಡ್ ಅಂತ ಆಗಬೇಕಾದ್ರೆ, ಆಮೇಲೆ ಇಂಥ ಮಹಿಳೆಯರೆಲ್ಲ ಸೇರಿ ಮಾಡಿದಾರ, ಅದನ್ನೆಲ್ಲ ಸೂಕ್ಷ್ಮವಾಗಿ ಅವರೆಲ್ಲ ಅದನ್ನು ಅನಲೈಸಿಸ್ ಮಾಡ್ತಾರೆ.
ಓಕೆ ಹೌದು ಹ್ಮ್ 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 ಓಕೆ
ಮಾಡಿ ಎಲ್ಲ ಮಾಡಿ ಅದನ್ನು ಒಂದು ಎರಡು ಸಾವಿರಕ್ಕೂ ಜಾಸ್ತಿ ಜನ ಸೇರಿರೋದನ್ನೇ ರೆಕಾರ್ಡಾಗಿ ಮಾಡಿ, ಅದು ಗೃಹಿಣಿಯರು ಮಕ್ಕಳು ಸೇರಿ ಮಾಡ್ತಿರ್ಕ, ಪುರುಷರು ಸಹ ಇದ್ದಾರೆ ಅದರೊಳಗಡೆ, ಎಲ್ಲ ಸೇರಿ ಮಾಡ್ತಾ ಇರೋದನ್ನು ರೆಕಾರ್ಡ್ ಮಾಡಿ ಒಂದು ಎಲ್ಲರಿಗೂ ಸರ್ಟಿಫಿಕೇಟ್ ಕೊಡ್ತಾ ಇದ್ದೀವಿ.
ಹ್ಮ್ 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 ಓಕೆ
ಅಷ್ಟು ಎರಡು ಸಾವಿರ ಜನ ಜನಕ್ಕೂ ಸರ್ಟಿಫಿಕೇಟ್ ಕೊಡ್ತೀವಿ, ನಾವು ಮಾಡಿಕೊಡ್ತೀವಿ.
ಸರ್ಟಿಫಿಕೇಟ್ ಸಿಗುತ್ತೆ. ಹ್ಮ್ ಹ್ಮ್ ಓಕೆ ಓಕೆ ಹ್ಮ್ ಹ್ಮ್
ಅವರು ಸಂಸ್ಥೆಗೆ ಕೊಡ್ತಾರೆ, ಸಂಸ್ಥೆಗೆ ಒಂದು ಮೆಡಲ್ ಕೊಡ್ತಾರೆ, ಟ್ರೋಫಿ ಕೊಡ್ತಾರೆ ಈ ಇದಾದ ತಕ್ಷಣ.
ಓಕೆ ಹ್ಮ್ ಹ್ಮ್
ಆಮೇಲೆ ಈ ಕಾರ್ಯಕ್ರಮ ಮುಗಿದ ಮೇಲೆ ಅಲ್ಲಿ ಒಂದು ಮೂರು ಸಾವಿರ ಮಂದಿ ನೀನು ನಿಲ್ಲಿಸಿದ್ದೀವಲ್ಲ, ಅದೇ ಥರ ಮೂರು ಸಾವಿರ ಹಣತೆಯನ್ನು ಮುಂದಿಟ್ಟಿರ್ತೀವಿ.
ಹ್ಮ್ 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 ಓಕೆ
ಅದನ್ನು ಲಯನ್ಸ್ ಕ್ಲಬ್ನಲ್ಲಿರ್ತಕ್ಕಂಥ ಹೆಣ್ಮಕ್ಳು ಹೆಂಗಸರೆಲ್ಲರೂ ಬಂದು ಅದಕ್ಕೆ ಆಯೋಜನೆ ಮಾಡಿದ್ದೀವಿ.
ಹ್ಮ್ ಹ್ಮ್ ಓ ಓಕೆ ಹ್ಮ್ ಹ್ಮ್
ಅವರೆಲ್ಲರೂ ದೀಪ ಹಚ್ತಾರೆ. ನಮ್ಮ ಕನ್ನಡದ ಕರ್ಕಿಯವರು ಬರೆದಿರ್ತಕ್ಕಂಥ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಹಾಡು, ಹಚ್ಚೇವು ಕನ್ನಡದ ದೀಪ ಅಂತ.
ಹ್ಮ್ ಹ್ಮ್ ಹೌದು ಹ್ಮ್ ಓಕೆ
ಹೌದು, ಅದು ಹಾಡ್ ಅದನ್ನ ಹಾಡ್ತಾರೆ.
ಹ್ಮ್ ಹ್ಮ್
ಹಾಡುವಾಗ ಅದ್ರ ನಂತರ ಇದೆಲ್ಲ ಆದಮೇಲೆ ನಮ್ಮದು ಒಂದು ನಗಾರಿ, ಕನ್ನಡದ ಒಂದು ದೊಡ್ಡ ಒಂದು ಅದೊಂದು ಚಿತ್ರಣ ಅದು.
ಹ್ಮ್ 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 ಹೌದು ಹ್ಮ್
ನಗಾರಿಯನ್ನು ಬಾರಿಸ್ತಾರೆ. ನಗಾರಿಯನ್ನು ಬಾರಿಸಿದಾಗ ಕೊಂಬು ಕಹಳೆಯನ್ನು ಊದ್ತಾರೆ.
ಓ
ಇದು ಊದಿದ ಮೇಲೆ ಬಾರಿಸು ಕನ್ನಡ ಡಿಂಡಿಮವ ಅಂತ ಒಂದು ಹಾಡನ್ನು, ನಮ್ಮ ಕುವೆಂಪು ಅವ್ರದ್ದು ಹಾಡನ್ನು ಹಾಡೋದ್ರ ಮುಖಾಂತರ ಇಲ್ಲಿಗೆ ಎಂಡ್ ಆಗತ್ತೆ ಆ ಕಾರ್ಯಕ್ರಮ.
ಹ್ಮ್ ಹ್ಮ್ ಓ ಓ ಓ ಓ.